ನನಗೆ ತುಂಬಾ ತುಂಬಾ favourite. Welcome back to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಒತ್ತಿ, ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ಇಷ್ಟು ಕನಕಾಂಬರ ಸಸಿಗಳು ಗ್ರೀನ್ ಬ್ಯಾಗ್ ಅಲ್ಲಿ ಹಾಕಿರೋಂಥದ್ದು. ನೋಡಿ, ಇದಕ್ಕೆಲ್ಲ ಕೆಮ್ಮಣ್ಣು ಹಾಕಿರೋದು. ಅದಕ್ಕೆ ಒಂದು ಹೂಗುಚ್ಚ ಬಿಟ್ಟಿದೆ ನೋಡಿ. ನೋಡಿ, ಇದು ಪರ್ಪಲ್ ಸೇವಂತಿಗೆ ಎಷ್ಟೊಂದು ಮೊಗ್ಗು ಹೂವಾಗಿದೆ ನೋಡಿ. ನೋಡಿ, ಇದು ಪಿಂಕ್ ಕಲರ್ ಸೇವಂತಿಗೆ ಹೂ ಬೊಕ್ಕೆ ಇದ್ದಂಗಿದೆ ನೋಡಿ. ನೋಡಿ, ಅದು ಆರೆಂಜ್ ಕಲರ್ ಸೇವಂತಿಗೆ ಎಷ್ಟೊಂದು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ನೋಡಿ, ಇದ್ ನಾಲ್ಕು ಫ್ಯಾಂಟಾಸ್ಟಿಕ್ ಶೋ ಗಿಡ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ನೋಡ್ತಾ ಇರ್ಬೋದು. ಇದು ಡಾರ್ಕ್ ಪಿಂಕ್, ಇದು ವೈಟ್, ಇದು light pink, this is purple colour. ನೋಡಿ, ಇದರಲ್ಲಿರೋದೆಲ್ಲ ಗ್ರೀನ್ ಬ್ಯಾಗ್ ಪಾಟ್ ಅಲ್ಲಿ ಇರೋದೆಲ್ಲ ಕೆಮ್ಮಣ್ಣು ಹಾಕಿರುವಂತಹದ್ದು. ನೋಡಿ, ಇದು ತ್ರೀ ಕಲರ್ ಮಿಕ್ಸ್ ಹೈಬಿಸ್ಕಸ್. ನೋಡಿ, ಮೊಗ್ಗು ಕೂಡ ಆಗಿದೆ, ಟೂ ಮೊಗ್ಸ್ ಆಗಿದೆ. ನೋಡಿ, ಎಷ್ಟ್ ಚೆನ್ನಾಗಿ ಬಿಟ್ಟಿದೆ ಹೂ. ನೋಡಿ, ಇದು ಬದನೆಕಾಯಿ ಗಿಡ ಎಷ್ಟೊಂದು ಬದನೆಕಾಯಿ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಬದನೆಕಾಯಿ ಬಿಟ್ಟಿದೆ ನೋಡ್ತಾ ಇರ್ಬೋದು. ನೋಡಿ, ಇದು ಗಂಟೆ ದಾಸವಾಳ ಎಷ್ಟೊಂದು ಮೊಗ್ಗಾಗಿದೆ ನೋಡಿ. ಇಲ್ಲಿ ಹೂ ಕೂಡ ಬಿಟ್ಟಿದೆ ನೋಡಿ, ಎಷ್ಟ್ ಚೆನ್ನಾಗಿ ಬಿಟ್ಟಿದೆ. ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗಾಗಿದೆ ನೋಡಿ ಕಾಕ್ತ. ನೋಡಿ, ಇವೆಲ್ಲ ಪರ್ಪಲ್ ಕಲರ್ ಸೇವಂತಿಗೆ ಎಷ್ಟೊಂದು ಮೊಗ್ಗಾಗಿವೆ ನೋಡಿ. ನೋಡಿ, ಇದು ಕಾಸಿ ಕಣಗ್ಲುವ ಎಷ್ಟೊಂದು ಮೊಗ್ಗಾಗಿದೆ ನೋಡಿ. ನೋಡಿ, ಪಚ್ಚಬಾಳೆ ಹಣ್ಣಿನ ಗಿಡ ಎಷ್ಟೊಂದು ಬಾಳೆಕಾಯಿ ಬಿಟ್ಟಿವೆ ನೋಡ್ಬೋದು. ನೋಡಿ, ನಮ್ಮ ಮನೆಗಾಗೋಷ್ಟು ಅರ್ವೆ ಸೊಪ್ಪನ್ನ ಚಲ್ಕೊಂಡಿದ್ದೀವಿ. ಅದ್ರೊಳಗಡೆನೆ ನಾಲ್ಕು ಗುಲಾಬಿ ಹಾಕೊಂಡಿದ್ದೀವಿ ನೋಡಿ. ಇದು ವೈಟ್ ಗುಲಾಬಿ ಎಷ್ಟ್ ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ಇದು ರೆಡ್ ನೋಡಿ, ಹೂ- ಮೊಗ್ಗಾಗಿದೆ ನೋಡಿ. ಅದು ಪಿಂಕ್ ನೋಡಿ, ಮೊಗ್ಗು ಕೂಡ ಆಗಿದೆ ಅದ್ರಲ್ಲೂನು ನೋಡಿ. ಇದು ಅರ್ಶಿನದ ಕೊಂಬಿನ ಗಿಡ ನೋಡಿ. ಡೈರೆ ಗಿಡ ಎಷ್ಟೊಂದ್ ಚೆನ್ನಾಗಿ ಅಂಟ್ಕೊಂಡಿದೆ ನೋಡಿ. ಇದು ಲೈಟ್ ಪಿಂಕ್ ಗುಲಾಬಿ ಎಷ್ಟೊಂದು ಹೂ ಮೊಗ್ಗಾಗಿದೆ ನೋಡಿ. ಅದು ಡಾರ್ಕ್ ಪಿಂಕ್ ಗುಲಾಬಿ ನೋಡಿ, ಎಷ್ಟ್ ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ಇದು ಕಲರ್ ಎಷ್ಟು ಚೆನ್ನಾಗಿ ಹೂ ಕೂಡ ಬಿಟ್ಟಿದೆ, ಮೊಗ್ಗು ಕೂಡ ಆಗಿದೆ, ಎಷ್ಟೊಂದು ಅಂಟ್ಕೊಂಡಿದೆ ನೋಡಿ. ಇದು ಡೇರೆ ಗಿಡ ಎರಡಿದೆ. ಇದು ಪರ್ಪಲ್ ಕಲರ್ ಮತ್ತೆ ವೈಟ್ ಮಿಕ್ಸ್ ಕಲರ್ ಡೇರೆ ಗಿಡ. ಇದು ರೆಡ್ ವೈಟ್ ಮಿಕ್ಸ್ ಗಿಡ. ನಮ್ ಗಾರ್ಡನ್ ನಲ್ಲಿ ಸೂರ್ಯಕಾಂತಿ ಹೂ ಬಿಟ್ಟಿದೆ, ಎರಡು ಅರಳಿದೆ, ಒಂದು ಮೊಗ್ಗಿದೆ ನೋಡಿ, ಎಷ್ಟ್ ಚೆನ್ನಾಗಿವೆ.
ಇದು ರೆಡ್ ಕಲರ್ ಗುಲಾಬಿ ಗಿಡ, ಎರಡು ಹೂವಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಸುನಾಮಿ ಗಿಡ, ಎರಡು ಮೊಗ್ಗಾಗಿದೆ ನೋಡಿ. ಇದು ಪಿಂಕ್ ಕಲರ್ ದಾಸವಾಳ, ಒಂದು ಹೂವಾಗಿದೆ, ಒಂದು ಮೊಗ್ಗಾಗಿದೆ. ಇದು ಕೂಡ ಸ್ವೆಟರ್ ಗುಲಾಬಿ ಗಿಡ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ವೈಟ್ ಗುಲಾಬಿ ಗಿಡ ನೋಡಿ, ಎಷ್ಟೊಂದು ಹೂವಾಗಿದೆ ನೋಡಿ. ಇದು ಗೊಂಚಲಾಗಿದೆ ನೋಡಿ. ಇದು ಪಿಂಕ್ ಕಲರ್ ಗುಲಾಬಿ ಗೊಂಚಲು ಬಿಟ್ಟಿದೆ ನೋಡಿ. ಇದು ಸೆಂಟೆಂಟ್ ಗುಲಾಬಿ ಎಷ್ಟು ಚೆನ್ನಾಗಿದೆ ನೋಡಿ. ವಾವ್, ಸೂಪರ್ ಆಗಿದೆ ನೋಡಿ. ಮೊನ್ನೆ ಗುಲಾಬಿ ಗಿಡಕ್ಕೆ ಅಂತ ಫರ್ಟಿಲೈಸರ್ ಮಾಡಿದ್ವಲ್ಲ, ಅದನ್ನ ಮಾತ್ರ ಹಾಕಿರೋದು. ಅದಕ್ಕೆ ಗುಲಾಬಿ ಗಿಡದಲ್ಲಿ ಇಷ್ಟೊಂದು ಮೊಗ್ಗು ಹೂ ಬಿಟ್ಟಿರೋದು ನೋಡಿ. ನಾವು ಗುಲಾಬಿ ಗಿಡಕ್ಕೆ ಆಗಲಿ ಬೇರೆ ಗಿಡಕ್ಕೆ ಆಗಲಿ
ಇದಕ್ಕೆ ನಾವು ಯಾವುದೇ ಪಾಟಿಂಗ್ ಮಿಕ್ಸ್ ಬಳಸಿಲ್ಲ. ನಾವು ಕೊಟ್ಟಿರೋ ಫರ್ಟಿಲೈಸರ್ ಮತ್ತು ಗೊಬ್ಬರದಿಂದ ಇಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ.
ನೋಡಿ, ಇದು ಹಾಗಲಕಾಯಿ ಗಿಡ ನೋಡಿ, ಹೂ ಆಗಿದೆ ನೋಡಿ. ಇಲ್ಲಿ ನೋಡಿ, ಪೀಚ್ ಆಗಿದೆ ಆಲ್ರೆಡಿ. ನೋಡ್ತಾ ಇರ್ಬೋದು ಎಷ್ಟೊಂದು ಅಂಟ್ಕೊಂಡ್ಬಿಟ್ಟಿದೆ ನೋಡಿ. ಪುದೀನ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ, ಅದ್ರೊಳಗಡೆ ಒಂದೊಂದು ಒಂದೆಲ್ಗ ಬಿಟ್ಟಿದೆ, ನೋಡ್ತಾ ಇರ್ಬೋದು ನೋಡಿ. ಇದು ಡೈರೆ ಹೂವ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ಇದು ಕರೆ ಬದನೆಕಾಯಿ ಎಷ್ಟೊಂದು ಹೂವಾಗಿದೆ, ಅದರೊಳಗಡೆ ಒಂದು ಪೀಚ್ ಕೂಡ ಆಗಿದೆ. ತೆಂಗಿನ ಮರದ ಕೆಳಗಡೆ ಹಾಕಿರೋ ಅರ್ವೆ ಸೊಪ್ಪು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದು ಪಾಲಕ್ ಸೊಪ್ಪು ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ. ನಾನು ಲಂಚ್ ಬಾಕ್ಸಿಗೆ ಡೈಲಿ ಪಾಲಕ್ ಪಲಾವ್ ಮಾಡಿಸ್ಕೊಂಡು ಹೋಗ್ತೀನಿ ನಮ್ಮ ಅಮ್ಮನ್ ತವ. ನನಗೆ ತುಂಬಾ ತುಂಬಾ ಫೇವ್ರೇಟ್ ನೋಡಿ. ಇದು ಗೌರಿ ಬಿದ್ದೂರ್ ಕನಕಾಂಬರ ಎಷ್ಟು ಚೆನ್ನಾಗಿ ಹೂ ಗೊಂಚಲು ಆಗಿದೆ, ನೋಡ್ತಾ ಇರ್ಬೋದು. ವಾರಕ್ಕೆ ನಾಲ್ಕ್ ಸಲ ಆದ್ರೂ ಸಿಕ್ಕೇ ಸಿಗುತ್ತೆ ಈ ಹೂವ ನೋಡಿ. ನಮ್ಮಮ್ಮ ಇಲ್ಲೂ ಕೂಡ ಹಾಕಿದ್ದಾರೆ. ಇದಕ್ಕೆ ಕೆಮ್ಮಣ್ಣು ಹಾಕಿರೋದ್ರಿಂದ ಇನ್ನು ಇನ್ನು ತುಂಬಾ ಜಾಸ್ತಿ ಹೂ ಬಿಡುತ್ತೆ. ಗೊಬ್ಬರ, ಫರ್ಟಿಲೈಸರ್, ಲಿಕ್ವಿಡ್ ಯಾವುದೂ ಹಾಕುವುದಿಲ್ಲ. ಇದಕ್ಕೆ ಕೆಮ್ಮಣ್ಣು ಮಾತ್ರ ಹಾಕುವುದು ನಾವು. ಸಂಕ್ರಾಂತಿ ಹಬ್ಬಕ್ಕೆ ನಾವ್ ಹೆಂಗ್ ಹಬ್ಬ ಮಾಡಿದ್ವೋ ಇವಕ್ಕೂ ಕೂಡ ಕೆಮ್ಮಣ್ಣು ಹಾಕಿದ್ದೇವೆ. ಸಂಕ್ರಾಂತಿ ಹಬ್ಬ ಆದರೆ ನಮ್ಮಮ್ಮಗೆ ಗಿಡದ್ದೇ ಹಬ್ಬ. ಇದು ಹಳದಿ ಕಲರ್ ಕನಕಾಂಬರ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ, ಗೊಂಚಲಾಗಿದೆ, ನೋಡ್ತಾ ಇರ್ಬೋದು ನೋಡಿ. ಇದು ಇದು ಕೂಡ ಮಾಮೂಲಿ. ಇವು ನೋಡಿ ಎಷ್ಟೊಂದು ಚೆನ್ನಾಗಿ ಹೂ ಬಿಟ್ಟಿ ಗೊಂಚಲಾಗಿದೆ ನೋಡಿ. ನಾನು ಎಲ್ಲಿದ್ದೀನಿ ಅಂತ ನಿಮಗ್ ಗೊತ್ತಾ? ನಾನು ಕನಕಾಂಬರ ಗಿಡದ ತೋಟದಲ್ಲಿ ಇದ್ದೀನಿ ನೋಡಿ. ಎಷ್ಟೊಂದು ಹೂ ಬಿಟ್ಟಿದೆ ನೋಡ್ತಾ ಇರ್ಬೋದು. ಗೊಂಚಲು ಕೂಡ ಆಗಿದೆ, ನೋಡ್ತಾ ಇರ್ಬೋದು.
ಇದು ಲೈಟ್ ಕಲರ್ ಆರೆಂಜ್ ಗುಲಾಬಿ ಗಿಡ ಎಷ್ಟು ಉದ್ದ ಬೆಳೆದಿದೆ, ಚಿಗುರು ಕೂಡ ಆಗಿದೆ, ಮೊಗ್ಗು ಕೂಡ ಆಗಿದೆ, ನೋಡ್ತಾ ಇರ್ಬೋದು.
ನೋಡಿ, ಮೂರು ಶೋ ಗಿಡಗಳು, ಒಂದು ವೈಟ್ ಸೇವಂತಿಗೆ, ಎರಡು ಶೋ ಗಿಡ ವೈಟ್ ಕಲರ್ ಎಷ್ಟು ಗೊಂಚಲು ಗೊಂಚಲಾಗಿ ಬಿಟ್ಟಿದೆ ನೋಡಿ. ಇದು ಆರೆಂಜ್ ಕಲರ್ ನೋಡಿ. ಇದು ಮರ್ಗ ಎಷ್ಟೊಂದು ಚೆನ್ನಾಗಿ ಹರಡ್ಕೊಂಡಿದೆ ನೋಡಿ. ಇದು ಯೆಲ್ಲೋ ಕಲರ್ ಗುಲಾಬಿ ಗಿಡ. ಒಂದೇ ಗಿಡದಲ್ಲಿ ಮೂರು ಹೂ ಬಿಟ್ಟಿದೆ, ಒಂದು ಮೊಗ್ಗು ಆಗಿದೆ. ಎಲ್ಲರೂ ಹೇಳ್ತಾರೆ ಪಾಟಲ್ಲಿ ಹೂ ಬರಲ್ಲ ಅಂತ. ನಾವು ನೋಡಿ ಎಷ್ಟೊಂದು ಚೆನ್ನಾಗಿ ಹೂ ಬೆಳೆಸಿದೀವಿ. ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.